ಸರ್, ಹಾಪ್ಕಾಮ್ಸಲ್ಲಿ ಆ್ಯಕ್ಚುಲಿ ನಾವು ಈ ಹಿಂದೆ ನಮಗೆ ಒಂದು 13 ಓಟಿಂದ ಸೋತಿದ್ವಿ. ಆ ಒಂದು ಸಂಘಟನೆ ಯಾವ್ದು ನೌಕರರು ಯಾವುದೇ ರೀತಿ ಸ್ಪಂದಿಸಲೇ ಇರೋದ್ರಿಂದ, ಅವ್ರ ದೌರ್ಜನ್ಯ ತಡ್ಕೊಳ್ಳೋಕ್ಕಾಗದಲೇ ಇರೋದ್ರಿಂದ ಇವತ್ತು ಹಾಪ್ಕಾಮ್ ನೌಕರರು ಅವ್ರು ನೊಂದು ಇವತ್ತು ನಮ್ಮ ಜಯಶೀಲರಾಗಿ ಮಾಡಿದ್ದೀವಿ. ಮುಂದೆ ಅವ್ರು ಏನು ಸೇವೆ ಮಾಡಬೇಕು ಅದನ್ನು ಕಂಕಣಬದ್ಧವಾಗಿ ನಾವು ಮಾಡ್ತೀವಿ ಸರ್.
ಸರ್, ಹಳೇದು ನೆನೆಗುದಿ ಬಿದ್ದಿರುವಂಥ ವಿಷಯಗಳನ್ನ ತಗೊಂಡು ಈ ಸತಿಯಿಂದ ಜಾರಿಗೆ ಮಾಡ್ತಾರೆ ಸರ್.
ಖಂಡಿತ ಖಂಡಿತ. ನಾವು ಏನು ಇವತ್ತು ಅಜೆಂಡಾ ನಾವು ಅಲ್ಲಿ ಬೇಡಿಕೆ ಇಟ್ಟಿದ್ದೀವಿ, ಒಂದು ಅಜೆಂಡಾ ಕೊಟ್ಟಿದ್ದೀವಿ ನಮ್ಮ ಪ್ರಣಾಳಿಕೆಗಳು ಅಂತ, ಅದನ್ನು 100ಕ್ಕೆ 100 ಭಾಗ ನೆರವೇರಿಸ್ತೀವಿ.
ನಾಲ್ಕು ಪ್ರಣಾಳಿಕೆ ಯಾವುದು ಅದರಲ್ಲಿ?
ಪ್ರಣಾಳಿಕೆ ಅಲ್ಲಿದೆ. ನಮ್ಮ ನೌಕರರಿಗೆ ಏನು ಇವತ್ತು 88 ಜನಕ್ಕೆ ಸಂಬಳ ಇಡಿಸಿದ್ರು, ಶಾರ್ಟೇಜ್ಗೆ 2% ಬಡ್ಡಿ ಹಾಕ್ತಿದ್ರು, ಆಮೇಲೆ ರೇಷನ್ ಕಾರ್ಡನ್ನ ವಿನಾಕಾರಣ ಅವರಿಗೆ ತೊಂದರೆ ಕೊಡ್ತಾ ಇದ್ರು, ಅವ್ರನ್ನ ರೇಷನ್ ಕಾರ್ಡ್ ದಂಡ ಕಟ್ಟಬೇಕು ಅಂತ ಒಬ್ಬ ಕಿಡಿಗೇಡಿಗಳು ಸೇರ್ಕೊಂಡು ತೊಂದರೆ ಕೊಡ್ತಿದ್ರು.
25ನೇ ತಾರೀಕು ಸಂಬಳ ಆಗ್ತಾ ಇದ್ದಾರೆ. ಈಗ 10ನೇ ತಾರೀಕು
ಆಮೇಲೆ 25ರಿಂದ 30ಕ್ಕೆ ಸಂಬಳ ಹಾಕ್ತಿದ್ರು, ಅದನ್ನು ತಪ್ಪಿಸಿ 5ರಿಂದ 10ನೇ ತಾರೀಕು ಸಂಬಳ ಕೊಡಿಸೋದು, ನೌಕರರಿಗೆ ಏನೇ ತೊಂದರೆ ಆದ್ರೂ ಕಾಪಾಡೋದು, ಪರಿಷ್ಕೃತ ವೇತನ ತಗೊಂಡಿಲ್ಲ ಅದನ್ನ ಜಾರಿ ಮಾಡಿಸೋದು, ಸಂಸ್ಥೆ ನೌಕರರನ್ನು ಮತ್ತು ರೈತರ ಹಿತ ಕಾಪಾಡಿಕೊಂಡು ನಮ್ಮ ಜೀವನ ಸುಖಮವಾಗಿ ಇಟ್ಕೊಳ್ಳೋದು ಒಂದೇ ಒಂದು ಜೀವನ ಉದ್ದೇಶ ನಮ್ದು.
ಅಭಿವೃದ್ಧಿ ಸಂಘದ ಕಾರ್ಯದರ್ಶಿಯಾಗಿ ಬಾಹ್ಯ ಬೆಂಬಲದಿಂದ ನಮ್ಮ ರಾಜಣ್ಣನ ಗೆಲ್ಸ್ಕೊಂಡಿದ್ದೀವಿ. ಇದು ಕಾರಣ ಇಷ್ಟೇ, ನಮ್ಮ ರೈತರುಗಳು ಇಲ್ಲಿ ಸಂಸ್ಥೆಗೆ ಬರಂಗಾಗ್ಬೇಕು, ಇದು ಮೊದಲನೇ ಆದೇಶ. ಮತ್ತೆ ಸಂಸ್ಥೆನ ಉತ್ತೇಜನ ಜಾಸ್ತಿ ಮಾಡಿ ಇಲ್ಲಿನ ಉತ್ಪತ್ತಿ ಜಾಸ್ತಿ ಮಾಡಬೇಕು. ಜಾಸ್ತಿ ಮಾಡಿ ನಮಗೆ ಇವಾಗ ಏನು 20,000 ಸಂಬಳ ಕೊಡ್ತಾವ್ರೆ ಸಂಸ್ಥೆಯಲ್ಲಿ, ಅದು 40ರಿಂದ 50,000 ಆಗಬೇಕು ಅನ್ನೋದು ನಮ್ಮ ಗುರಿ. ನಾವೇ ದುಡ್ದು ನಾವೇ ತಿನ್ನುವಂಥ ವ್ಯವಸ್ಥೆ ಇಲ್ಲಿರೋದ್ರಿಂದ ರೈತರು ಬರೋದ್ರಿಂದ ನಾವು ಕಮ್ಮಿ ದರದಲ್ಲಿ ಮಾರಿ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜೀವನ ಸುಖವಾಗಿರ್ಸ್ಕೊಬೇಕು ಅನ್ನೋದು ನಮ್ಮ ಆಸೆ ಇದೆ. ಅದು ದಯವಿಟ್ಟು ನಾವು ಹೇಳಿ.
ಸರ್, ಒಂದು ವಿಚಾರ, ರೈತರು ಇವಾಗ ಆಲ್ಮೋಸ್ಟ್ ಎಲ್ಲ ದಲ್ಲಾಳಿ ಕಡೆ ಮಾರೋದು.
ದಲ್ಲಾಳಿ ಕಡೆಯಿಂದ ಬರ್ತಾ ಇದ್ದಾರೆ
ಈಗ ದಲ್ಲಾಳಿ ಬಿಟ್ಟು ನಿಮ್ಮ ಹತ್ರ ಬಂದ್ರೆ ಯಾವ ರೀತಿ ಸವಲತ್ತು ಕೊಡ್ತೀರಾ ಸರ್?
ಸರ್. ನಾವು ದಲ್ಲಾಳಿ ಬಿಟ್ಟು ನಮ್ಮ ಹತ್ರ ಬರಬೇಕು ಅಂತ ಅಂದ್ರೆ ಆರ್ಥಿಕವಾಗಿ ಸಬಲರಾಗಿಲ್ಲ. ಇಲ್ಲಿ ಎಲ್ಲಿ ಹಾಪ್ಕಾಮ್ಸ್ ನಲ್ಲಿ ಆರ್ಥಿಕ ನಷ್ಟ ಇರೋದ್ರಿಂದ ನಾವು ಸರ್ಕಾರದಿಂದ ನಷ್ಟನ ತುಂಬಿಸೋ ಕೆಲಸ ಮಾಡಿಕೊಂಡು ದಯವಿಟ್ಟು ರೈತರು ಬರಂಗೆ ಸಂಸ್ಥೆನ ಕಾಪಾಡ್ಕೋತೀವಿ.
ಸರ್, ಸರ್ಕಾರ ಈ ನಿಟ್ಟಿನಲ್ಲಿ ಯಾವ ರೀತಿ ನಿಮ್ಮ ಸಹಕಾರ ಕೊಡ್ಬೋದು ಸರ್?
ಸರ್ಕಾರ ಈ ನಿಟ್ಟಿನಲ್ಲಿ ಸಹಾಯ ಮಾಡುತ್ತೆ. ಸರ್ಕಾರ ಯಾವಾಗಲೂ ನಮ್ಮ ಜೊತೆ ಕೋಆಪರೇಷನ್ ಇದೆ. ನಾವು ಇಲ್ಲಿಂದ ಸರ್ಕಾರಕ್ಕೆ ಏನು ಮನವಿ ಕೊಡಬೇಕೋ ಅದನ್ನ ನಾವು ಸರಿಯಾಗಿ ಕೊಡ್ತಾ ಇಲ್ಲ ಅಂತ ನಾವು ಅನ್ಕೋತೀವಿ.
ಈ ಸತಿ ಮಳಿಗೆಯಲ್ಲಿ ಯಾವ ಥರ ನಿಮ್ಮ ಕಡೆ ಯೋಜನೆ ಮಾಡಿದ್ರಿ ಸರ್?
ಪ್ರತಿ ಐಟಮ್ ಮಳಿಗೆನಲ್ಲಿ ಪ್ರತಿ ಐಟಮ್ ಇಡುವಂತ ವ್ಯವಸ್ಥೆನ ನಾವು ನಮ್ಮ ನೌಕರರ ಕಡೆಯಿಂದ ಮಾಡ್ತೀವಿ. ಈಗ 250 ನೌಕರರು ಏನು ನಮ್ಮನ್ನ ಗೆಲ್ಸಿದ್ದಾರೆ, ಇವರೆಲ್ಲ ಮಾರಾಟ ಮಳಿಗೆಯವರೇ, ಬೇರೆ ಎಲ್ಲಿಂದನೋ ಬಂದು ಗೆಲ್ಸಿಲ್ಲ. ಅವರ ಹಿತ ಕಾಪಾಡೋದು ನಮ್ಮ ಉದ್ದೇಶ ಆಗಿರ್ತದೆ. ದಯವಿಟ್ಟು ಕಾಪಾಡ್ತೀವಿ.
ಇನ್ನೊಬ್ರೆ ಹೇಳಿ, ವಿಶ್ ಮಾಡಿ sir.
Thank you, thank you very much.
All the best. ಹೊಸ ವರ್ಷ ಹತ್ರ ಬರ್ತಾ ಇದೆ.
Happy ಶುಭಾಶಯಗಳು.
ನಮ್ಮ ರೈತರಿಗೂ.
ಸರ್, ಹೊಸ ವರ್ಷ ಬರ್ತಾ ಇದೆ. ನಿಮ್ಮ ಈ ಒಂದು ಮಾಡಿದ ಚುನಾವಣೆ ನಿರ್ಧಾರದ ವ್ಯಕ್ತಿಗಳು ಯಾವ ರೀತಿ ಶುಭಾಶಯ ವ್ಯಕ್ತಪಡಿಸ್ತಾರೆ ಸರ್?
ಇನ್ನು ಮುಂದೆ
ನಾವು ತುಂಬಾ ತುಂಬಾ ಋಣಿಯಾಗಿದ್ದೀವಿ ಸರ್.
ನಮ್ಮ ನೌಕರ ಬಾಂಧವರಿಗೆ ಈ ಮೂಲಕ ಏನೋದಂದ್ರೆ ಹೊಸ ವರ್ಷಕ್ಕೆ ಹೊಸ ಆಡಳಿತ ವ್ಯವಸ್ಥೆನ ಜಾರಿಗೆ ತರಬೇಕು ಅನ್ನೋದು ನಮ್ಮೆಲ್ಲರೂ ಉದ್ದೇಶ, ಸಂಕಲ್ಪ.
ಜಾರಿಗೆ ತರ್ತೀವಿ. ಸಂಕಲ್ಪ, ನಮ್ಮ ಸಂಕಲ್ಪ.
ದಯವಿಟ್ಟು ನಾಳೆಯಿಂದ ಬದಲಾವಣೆಗೆ ನಾಂದಿ ಆಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ನಾವು ನಾಂದಿ ಆಡ್ತೀವಿ.
ನಾನು ದೇವ್ರ ಮುಂದೆ ಸಂಕಲ್ಪ ಮಾಡಿದ್ದಾರೆ ಪುನಃ.
ಈ ದೇವ್ರ ಮುಂದೆ ಸಂಕಲ್ಪ ಮಾಡಿ.
ಮಾಡಿದೀವಿ ಸರ್, ಮಾಡೇ ಮಾಡ್ತೀವಿ ಸರ್. ಆ ಕೆಲಸಗಳು ಆಗತ್ತೆ.